ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ raju khage exclusive ಸ್ಫೋಟಕ ಸಂದರ್ಶನ. ಸಂದರ್ಶನದಲ್ಲಿ ಕಾಂಗ್ರೆಸ್ನ ಇನ್ಸೈಡ್ ಸ್ಟೋರಿ. ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ raju khage exclusive ಸ್ಫೋಟಕ ಸಂದರ್ಶನದಲ್ಲಿ ಕಾಂಗ್ರೆಸ್ನ ಇನ್ಸೈಡ್ ಸ್ಟೋರಿ ನಿಮ್ಮ ಮುಂದೆ ಬಿಡುತ್ತೆ. ಸಿಎಂ ಬದಲಾವಣೆ ಕೂಗು ಕೇಳಿ ಬರ್ತಾ ಇದೆ. ಸಿದ್ದರಾಮಯ್ಯ ಒತ್ತಡಕ್ಕೆ ಸಿಲುಕಿದ್ದಾರಾ? ಈ ವಿಚಾರ ಸಿದ್ದರಾಮಯ್ಯಗೆ ಒತ್ತಡಕ್ಕೆ ಸಿಲುಕಿಸಿದೆಯಾ? ಎಲ್ಲಿ ಹೋದ್ರೂ ಅವರು ಸಿಎಂ, ಇವರು ಸಿಎಂ ಅಂತ ಘೋಷಣೆ. ರಾಜು ಕಾಗೆನು ಸಿಎಂ, mb Patil, DKಶಿ CM. ಕಾಂಗ್ರೆಸ್ನಲ್ಲಿ ಪಟ್ಟದ ಫೈಟ್ಗೆ ರಾಜು ಕಾಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸಂಪೂರ್ಣ ಸಂದರ್ಶನ ಸಂಜೆ 6:56ಕ್ಕೆ ಇವತ್ತು. ಮಿಸ್ ಮಾಡದೆ ನೋಡಿ. ರಿಪಬ್ಲಿಕ್ ಕನ್ನಡ ಸ್ವಿಚ್ ಆನ್ ಮಾಡಿ. ಇದು 6:56ಕ್ಕೆ ಎಕ್ಸ್ಕ್ಲೂಸಿವ್ ಸಂದರ್ಶನ ನಿಮ್ಮ ಮುಂದೆ.
ನಾನು ಮಾತಾಡೋದಕ್ಕೆ ನಿನ್ನೊಂದು ಪ್ರಶ್ನೆ ಕೇಳಿದ್ರಿ. ನೀವು ನಿಮ್ಮ ಆಂತರಿಕ ವಿಷಯಗಳನ್ನು ಪಕ್ಷದ ವೇದಿಕೆ ಮೇಲೆ ಅಲ್ಲೇ ನೀವು ಮಾತಾಡಬಹುದಾಗಿದೆಯಲ್ಲ, ಯಾಕೆ ಹಿಂಗ್ ಪಬ್ಲಿಕ್ ಬಂದಿದ್ದೀರಿ ಅಂತೇಳಿ ಕೇಳಿದ್ರಿ. ನಿಜ, ಅದು ಬರಬಾರ್ದು. ನಾವೆಲ್ಲ ನಮ್ಮ ವಿಷಯಗಳ ಆಂತರಿಕ ಪಕ್ಷದ ವಿಷಯಗಳು ಪಕ್ಷದ ವೇದಿಕೆಯಲ್ಲಿ ನಾವೆಲ್ಲ ಹಂಚ್ಕೋಬೇಕು, ಮಾತಾಡಬೇಕು, ಏನಿದ್ದದ್ದು ಇತ್ಯರ್ಥ ಮಾಡ್ಕೋಬೇಕು. ಈಗ ನಾವು ಎಲ್ಲಿ ಹೋದಲ್ಲಿ ಮುಂದಿನ ಮುಖ್ಯಮಂತ್ರಿ ರಾಜು ಕಾಗೆ, ಮುಂದಿನ ಮುಖ್ಯಮಂತ್ರಿ MB ಪಾಟೀಲ್ರು, ಮುಂದಿನ ಮುಖ್ಯಮಂತ್ರಿ ಪರಮೇಶ್ವರ್ ಇವು ಕೂಗುದು, ಇದಕ್ಕೆ ಯಾಕೆ ಬಂಧನ ಮಾಡ್ತಾ ಇಲ್ಲ ಅಂತ ನನ್ನ ಪ್ರಶ್ನೆ. ಮುಂದಿನ ಮುಖ್ಯಮಂತ್ರಿ ಇವರು ಆಗಲಿಲ್ಲ, ಹೈಕಮಾಂಡ್ ನಾನು ಅಷ್ಟು ದೊಡ್ಡವನಲ್ಲ, ಯಾರು ಮುಖ್ಯಮಂತ್ರಿ ಮಾಡ್ಬೇಕು ಅಂತ ನಾನು ಅಷ್ಟು ದೊಡ್ಡವನಲ್ಲ, ಆ ಲೆವೆಲ್ ಬೆಳೆದಿಲ್ಲನೂ, ಆ ಹೇಳಕ್ಕೂ ಹೋಗಲ್ಲ. ಇದು ಮುಂದಿನ ಮುಖ್ಯಮಂತ್ರಿ ನಿರ್ಣಯ ಮಾಡೋರು ಹೈಕಮಾಂಡ್ದವರು, ಹಿರಿಯರು ಇದ್ದಾರೆ, ಕೆಲವು ಕಮಿಟಿಗಳಿದಾವು, ಕಮಿಟಿಯಲ್ಲಿ ಮಾಡ್ತಾರೋ. ಇದೆಲ್ಲ ಹಿಂಗ್ ಮಾತಾಡೋದನ್ನ ಡಿಸ್ಟರ್ಬ್ ಆಗಿರ್ಬೇಕು ಅವರು ಅಂತ ಒಂದು ಮೇಡಮ್, ನಾವು ರಾಜಕಾರಣಿಗಳು, ಜನ ಸಾವಿರಾರು ಜನ ಬರೋದ್ ನಮ್ಮ ಹತ್ತಿರ, ಸಾವಿರಾರು ಸಮಸ್ಯೆಗಳು ಹೇಳೋದು.
ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ raju khage exclusive ಸ್ಫೋಟಕ ಸಂದರ್ಶನ. ಸಂದರ್ಶನದಲ್ಲಿ ಕಾಂಗ್ರೆಸ್ನ ಇನ್ಸೈಡ್ ಸ್ಟೋರಿ. ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ raju khage exclusive ಸ್ಫೋಟಕ ಸಂದರ್ಶನದಲ್ಲಿ ಕಾಂಗ್ರೆಸ್ನ ಇನ್ಸೈಡ್ ಸ್ಟೋರಿ ನಿಮ್ಮ ಮುಂದೆ ಬಿಡುತ್ತೆ. ಸಿಎಂ ಬದಲಾವಣೆ ಕೂಗು ಕೇಳಿ ಬರ್ತಾ ಇದೆ. ಸಿದ್ದರಾಮಯ್ಯ ಒತ್ತಡಕ್ಕೆ ಸಿಲುಕಿದ್ದಾರಾ? ಈ ವಿಚಾರ ಸಿದ್ದರಾಮಯ್ಯಗೆ ಒತ್ತಡಕ್ಕೆ ಸಿಲುಕಿಸಿದೆಯಾ? ಎಲ್ಲಿ ಹೋದ್ರೂ ಅವರು ಸಿಎಂ, ಇವರು ಸಿಎಂ ಅಂತ ಘೋಷಣೆ. ರಾಜು ಕಾಗೆನು ಸಿಎಂ, mb Patil, DKಶಿ CM. ಕಾಂಗ್ರೆಸ್ನಲ್ಲಿ ಪಟ್ಟದ ಫೈಟ್ಗೆ ರಾಜು ಕಾಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸಂಪೂರ್ಣ ಸಂದರ್ಶನ ಸಂಜೆ 6:56ಕ್ಕೆ ಇವತ್ತು. ಮಿಸ್ ಮಾಡದೆ ನೋಡಿ. ರಿಪಬ್ಲಿಕ್ ಕನ್ನಡ ಸ್ವಿಚ್ ಆನ್ ಮಾಡಿ. ಇದು 6:56ಕ್ಕೆ ಎಕ್ಸ್ಕ್ಲೂಸಿವ್ ಸಂದರ್ಶನ ನಿಮ್ಮ ಮುಂದೆ.
ನಾನು ಮಾತಾಡೋದಕ್ಕೆ ನಿನ್ನೊಂದು ಪ್ರಶ್ನೆ ಕೇಳಿ, ನೀವು ನಿಮ್ಮ ಆಂತರಿಕ ವಿಷಯಗಳನ್ನು ಪಕ್ಷದ ವೇದಿಕೆ ಮೇಲೆ ಅಲ್ಲೇ ನೀವು ಮಾತಾಡಬಹುದಾಗಿದೆಯಲ್ಲ, ಯಾಕೆ ಹಿಂಗ್ ಪಬ್ಲಿಕ್ ಬಂದಿದ್ದೀರಿ ಅಂತೇಳಿ ಕೇಳಿದ್ರಿ. ನಿಜ, ಅದು ಬರಬಾರ್ದು. ನಾವೆಲ್ಲ ನಮ್ಮ ವಿಷಯಗಳ ಆಂತರಿಕ ಪಕ್ಷದ ವಿಷಯಗಳು ಪಕ್ಷದ ವೇದಿಕೆಯಲ್ಲಿ ನಾವೆಲ್ಲ ಹಂಚ್ಕೋಬೇಕು, ಮಾತಾಡಬೇಕು, ಏನಿದ್ದದ್ದು ಇತ್ಯರ್ಥ ಮಾಡ್ಕೋಬೇಕು. ಈಗ ನಾವು ಎಲ್ಲಿ ಹೋದಲ್ಲಿ ಮುಂದಿನ ಮುಖ್ಯಮಂತ್ರಿ ರಾಜು ಕಾಗೆ, ಮುಂದಿನ ಮುಖ್ಯಮಂತ್ರಿ MB ಪಾಟೀಲ್ರು, ಮುಂದಿನ ಮುಖ್ಯಮಂತ್ರಿ ಪರಮೇಶ್ವರ್ ಇವು ಕೂಗುದು, ಇದಕ್ಕೆ ಯಾಕೆ ಬಂಧನ ಮಾಡ್ತಾ ಇಲ್ಲ ಅಂತ ನನ್ನ ಪ್ರಶ್ನೆ. ಮುಂದಿನ ಮುಖ್ಯಮಂತ್ರಿ ಇವರು ಯಾರು ಆಗಲಿಲ್ಲ ಹೈಕಮಾಂಡ್, ನಾನು ಅಷ್ಟು ದೊಡ್ಡವನಲ್ಲ, ಯಾರು ಮುಖ್ಯಮಂತ್ರಿ ಮಾಡ್ಬೇಕು ಅಂತ ನಾನು ಅಷ್ಟು ದೊಡ್ಡವನಲ್ಲ, ಆ ಲೆವೆಲ್ ಬೆಳೆದಿಲ್ಲ, ನಾನು ಆ ಹೇಳಕ್ಕೂ ಹೋಗಲ್ಲ. ಇದು ಮುಂದಿನ ಮುಖ್ಯಮಂತ್ರಿ ನಿರ್ಣಯ ಮಾಡೋರು ಹೈಕಮಾಂಡ್ದವರು, ಹಿರಿಯರು ಇದ್ದಾರೆ, ಕೆಲವು ಕಮಿಟಿಗಳಿದಾವು, ಕಮಿಟಿಯಲ್ಲಿ ಮಾಡ್ತಾರೋ. ಇದೆಲ್ಲ ಹಿಂಗ್ ಮಾತಾಡೋದು ಡಿಸ್ಟರ್ಬ್ ಆಗಿರ್ಬೇಕು ಅವರು ಅಂತ ಒಂದು. ಮೇಡಮ್, ನಾವು ರಾಜಕಾರಣಿಗಳು, ಜನ ಸಾವಿರಾರು ಜನ ಬರೋದ್ ನಮ್ಮ ಹತ್ತಿರ, ಸಾವಿರಾರು ಸಮಸ್ಯೆಗಳು ಹೇಳೋದು.
ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ ರಾಜು ಕಾಗೆ ಎಕ್ಸ್ಕ್ಲೂಸಿವ್ ಸ್ಫೋಟಕ ಸಂದರ್ಶನ. ಸಂದರ್ಶನದಲ್ಲಿ ಕಾಂಗ್ರೆಸ್ನ ಇನ್ಸೈಡ್ ಸ್ಟೋರಿ. ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ ರಾಜು ಕಾಗೆ ಎಕ್ಸ್ಕ್ಲೂಸಿವ್ ಸ್ಫೋಟಕ ಸಂದರ್ಶನದಲ್ಲಿ ಕಾಂಗ್ರೆಸ್ನ ಇನ್ಸೈಡ್ ಸ್ಟೋರಿ ನಿಮ್ಮ ಮುಂದೆ ಬಿಡುತ್ತೆ. ಸಿಎಂ ಬದಲಾವಣೆ ಕೂಗು ಕೇಳಿ ಬರ್ತಾ ಇದೆ. ಸಿದ್ದರಾಮಯ್ಯ ಒತ್ತಡಕ್ಕೆ ಸಿಲುಕಿದ್ದಾರಾ? ಈ ವಿಚಾರ ಸಿದ್ದರಾಮಯ್ಯಗೆ ಒತ್ತಡಕ್ಕೆ ಸಿಲುಕಿಸಿದೆಯಾ? ಎಲ್ಲಿ ಹೋದ್ರೂ ಅವರು ಸಿಎಂ, ಇವರು ಸಿಎಂ ಅಂತ ಘೋಷಣೆ. ರಾಜು ಕಾಗೆನು CM, MB Patil, DKಶಿ CM. ಕಾಂಗ್ರೆಸ್ನಲ್ಲಿ ಪಟ್ಟದ ಫೈಟ್ಗೆ ರಾಜು ಕಾಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸಂಪೂರ್ಣ ಸಂದರ್ಶನ ಸಂಜೆ 6:56ಕ್ಕೆ ಇವತ್ತು. ಮಿಸ್ ಮಾಡದೆ ನೋಡಿ. ರಿಪಬ್ಲಿಕ್ ಕನ್ನಡ ಸ್ವಿಚ್ ಆನ್ ಮಾಡಿ. ಇಂದು 6:56ಕ್ಕೆ ಎಕ್ಸ್ಕ್ಲೂಸಿವ್ ಸಂದರ್ಶನ ನಿಮ್ಮ ಮುಂದೆ.
ನಾನು ಮಾತಾಡೋದಕ್ಕೆ ನಿನ್ನೊಂದು ಪ್ರಶ್ನೆ ಕೇಳಿ, ನೀವು ನಿಮ್ಮ ಆಂತರಿಕ ವಿಷಯಗಳನ್ನು ಪಕ್ಷದ ವೇದಿಕೆ ಮೇಲೆ ಅಲ್ಲೇ ನೀವು ಮಾತಾಡಬಹುದಾಗಿದೆಯಲ್ಲ, ಯಾಕೆ ಹಿಂಗ್ ಪಬ್ಲಿಕ್ ಬಂದಿದ್ದೀರಿ ಅಂತೇಳಿ ಕೇಳಿದ್ರಿ. ನಿಜ, ಅದು ಬರಬಾರ್ದು. ನಾವೆಲ್ಲ ನಮ್ಮ ವಿಷಯಗಳ ಆಂತರಿಕ ಪಕ್ಷದ ವಿಷಯಗಳು ಪಕ್ಷದ ವೇದಿಕೆಯಲ್ಲಿ ನಾವೆಲ್ಲ ಹಂಚ್ಕೋಬೇಕು, ಮಾತಾಡಬೇಕು, ಏನಿದ್ದದ್ದು ಇತ್ಯರ್ಥ ಮಾಡ್ಕೋಬೇಕು. ಈಗ ನಾವು ಎಲ್ಲಿ ಹೋದಲ್ಲಿ ಮುಂದಿನ ಮುಖ್ಯಮಂತ್ರಿ ರಾಜು ಕಾಗೆ, ಮುಂದಿನ ಮುಖ್ಯಮಂತ್ರಿ MB ಪಾಟೀಲ್ರು, ಮುಂದಿನ ಮುಖ್ಯಮಂತ್ರಿ ಪರಮೇಶ್ವರ್ ಇವು ಕೂಗುದು, ಇದಕ್ಕೆ ಯಾಕೆ ಬಂಧನ ಮಾಡ್ತಾ ಇಲ್ಲ ಅಂತ ನನ್ನ ಪ್ರಶ್ನೆ. ಮುಂದಿನ ಮುಖ್ಯಮಂತ್ರಿ ಇವರು ಯಾರು ಆಗಲಿಲ್ಲ ಹೈಕಮಾಂಡ್, ನಾನು ಅಷ್ಟು ದೊಡ್ಡವನಲ್ಲ, ಯಾರು ಮುಖ್ಯಮಂತ್ರಿ ಮಾಡ್ಬೇಕು ಅಂತ ನಾನು ಅಷ್ಟು ದೊಡ್ಡವನಲ್ಲ, ಆ ಲೆವೆಲ್ ಬೆಳೆದಿಲ್ಲ, ನಾನು ಆ ಹೇಳಕ್ಕೂ ಹೋಗಲ್ಲ. ಇದು ಮುಂದಿನ ಮುಖ್ಯಮಂತ್ರಿ ನಿರ್ಣಯ ಮಾಡೋರು ಹೈಕಮಾಂಡ್ದವರು, ಹಿರಿಯರು ಇದ್ದಾರೆ, ಕೆಲವು ಕಮಿಟಿಗಳಿದಾವು, ಕಮಿಟಿಯಲ್ಲಿ ಮಾಡ್ತಾರೋ. ಇದೆಲ್ಲ ಹಿಂಗ್ ಮಾತಾಡೋದು ಡಿಸ್ಟರ್ಬ್ ಆಗಿರ್ಬೇಕು ಅವರು ಅಂತ ಒಂದು. ಮೇಡಮ್, ನಾವು ರಾಜಕಾರಣಿಗಳು, ಜನ ಸಾವಿರಾರು ಜನ ಬರೋದ್ ನಮ್ಮ ಹತ್ತಿರ, ಸಾವಿರಾರು ಸಮಸ್ಯೆಗಳು ಹೇಳೋದು.
ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ ರಾಜು ಕಾಗೆ ಎಕ್ಸ್ಕ್ಲೂಸಿವ್ ಸ್ಫೋಟಕ ಸಂದರ್ಶನ. ಸಂದರ್ಶನದಲ್ಲಿ ಕಾಂಗ್ರೆಸ್ನ ಇನ್ಸೈಡ್ ಸ್ಟೋರಿ.
ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ raju khage exclusive ಸ್ಫೋಟಕ ಸಂದರ್ಶನದಲ್ಲಿ ಕಾಂಗ್ರೆಸ್ನ ಇನ್ಸೈಡ್ ಸ್ಟೋರಿ ನಿಮ್ಮ ಮುಂದೆ ಬಿಡುತ್ತೆ. ಸಿಎಂ ಬದಲಾವಣೆ ಕೂಗು ಕೇಳಿ ಬರ್ತಾ ಇದೆ. ಸಿದ್ದರಾಮಯ್ಯ ಒತ್ತಡಕ್ಕೆ ಸಿಲುಕಿದ್ದಾರಾ? ಈ ವಿಚಾರ ಸಿದ್ದರಾಮಯ್ಯಗೆ ಒತ್ತಡಕ್ಕೆ ಸಿಲುಕಿಸಿದೆಯಾ? ಎಲ್ಲಿ ಹೋದ್ರೂ ಅವರು ಸಿಎಂ, ಇವರು ಸಿಎಂ ಅಂತ ಘೋಷಣೆ. ರಾಜು ಕಾಗೆನು CM, MB Patil, DKಶಿ CM. ಕಾಂಗ್ರೆಸ್ನಲ್ಲಿ ಪಟ್ಟದ ಫೈಟ್ಗೆ ರಾಜು ಕಾಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸಂಪೂರ್ಣ ಸಂದರ್ಶನ ಸಂಜೆ 6:56ಕ್ಕೆ ಇವತ್ತು. ಮಿಸ್ ಮಾಡದೆ ನೋಡಿ. ರಿಪಬ್ಲಿಕ್ ಕನ್ನಡ ಸ್ವಿಚ್ ಆನ್ ಮಾಡಿ. ಇದು 6:56ಕ್ಕೆ ಎಕ್ಸ್ಕ್ಲೂಸಿವ್ ಸಂದರ್ಶನ ನಿಮ್ಮ ಮುಂದೆ.
ನಾನು ಮಾತಾಡೋದಕ್ಕೆ ನಿನ್ನೊಂದು ಪ್ರಶ್ನೆ ಕೇಳಿ, ನೀವು ನಿಮ್ಮ ಆಂತರಿಕ ವಿಷಯಗಳನ್ನು ಪಕ್ಷದ ವೇದಿಕೆ ಮೇಲೆ ಅಲ್ಲೇ ನೀವು ಮಾತಾಡಬಹುದಾಗಿದೆಯಲ್ಲ, ಯಾಕೆ ಹಿಂಗ್ ಪಬ್ಲಿಕ್ ಬಂದಿದ್ದೀರಿ ಅಂತೇಳಿ ಕೇಳಿದ್ರಿ. ನಿಜ, ಅದು ಬರಬಾರ್ದು. ನಾವೆಲ್ಲ ನಮ್ಮ ವಿಷಯಗಳ ಆಂತರಿಕ ಪಕ್ಷದ ವಿಷಯಗಳು ಪಕ್ಷದ ವೇದಿಕೆಯಲ್ಲಿ ನಾವೆಲ್ಲ ಹಂಚ್ಕೋಬೇಕು, ಮಾತಾಡಬೇಕು, ಏನಿದ್ದದ್ದು ಇತ್ಯರ್ಥ ಮಾಡ್ಕೋಬೇಕು. ಈಗ ನಾವು ಎಲ್ಲಿ ಹೋದಲ್ಲಿ ಮುಂದಿನ ಮುಖ್ಯಮಂತ್ರಿ ರಾಜು ಕಾಗೆ, ಮುಂದಿನ ಮುಖ್ಯಮಂತ್ರಿ MB ಪಾಟೀಲ್ರು, ಮುಂದಿನ ಮುಖ್ಯಮಂತ್ರಿ ಪರಮೇಶ್ವರ್ ಇವು ಕೂಗುದು, ಇದಕ್ಕೆ ಯಾಕೆ ಬಂಧನ ಮಾಡ್ತಾ ಇಲ್ಲ ಅಂತ ನನ್ನ ಪ್ರಶ್ನೆ. ಮುಂದಿನ ಮುಖ್ಯಮಂತ್ರಿ ಇವರು ಆಗಲಿಲ್ಲ ಹೈಕಮಾಂಡ್. ನಾನು ಅಷ್ಟು ದೊಡ್ಡವನಲ್ಲ, ಯಾರು ಮುಖ್ಯಮಂತ್ರಿ ಮಾಡ್ಬೇಕು ಅಂತ ನಾನು ಅಷ್ಟು ದೊಡ್ಡವನಲ್ಲ, ಆ ಲೆವೆಲ್ ಬೆಳೆದಿಲ್ಲನೂ, ಆ ಹೇಳಕ್ಕೂ ಹೋಗಲ್ಲ. ಇದು ಮುಂದಿನ ಮುಖ್ಯಮಂತ್ರಿ ನಿರ್ಣಯ ಮಾಡೋರು ಹೈಕಮಾಂಡ್ದವರು, ಹಿರಿಯರು ಇದ್ದಾರೆ, ಕೆಲವು ಕಮಿಟಿಗಳಿದಾವು, ಕಮಿಟಿಯಲ್ಲಿ ಮಾಡ್ತಾರೋ. ಇದೆಲ್ಲ ಹಿಂಗ್ ಮಾತಾಡೋದನ್ನ ಡಿಸ್ಟರ್ಬ್ ಆಗಿರ್ಬೇಕು ಅವರು ಅಂತ ಒಂದು. ಮೇಡಮ್, ನಾವು ರಾಜಕಾರಣಿಗಳು, ಜನ ಸಾವಿರಾರು ಜನ ಬರೋದ್ ನಮ್ಮ ಹತ್ತಿರ, ಸಾವಿರಾರು ಸಮಸ್ಯೆಗಳು ಹೇಳೋದು.